ಗ್ರಾಮದ ಮಧ್ಯಭಾಗದಲ್ಲಿರುವ ಸರ್ಕಾರಿ ಶಾಲೆ ಕೇವಲ ಕಟ್ಟಡವಾಗಿರಲಿಲ್ಲದು ಒಂದು ದ್ವೀಪವಾಗಿತ್ತು. ಒಂದು ಕಾಲದಲ್ಲಿ ಮಕ್ಕಳ ಆಟವಾಡುವ ನಗುವಿನ ಶಬ್ದಗಳಿಂದ ಕಾಲಿಡುವ ಹೆಜ್ಜೆಗುರುತುಗಳು ಮರದ ನೆರಳಿನ ಮಣ್ಣಿನಲ್ಲಿ ಮುದ್ರಿತವಾಗಿದ್ದವು. ಹಳೆಯ ಒಡವೆಯ ಕಟ್ಟಡದ ಗೋಡೆಗಳಿಗೆ ಮಾಸಲು ಬಣ್ಣವಿದ್ದರೂ ಒಂದೊಂದು ಕತೆಯನ್ನು ಹೇಳಲು ಅವು ಸಿದ್ಧವಾಗಿದ್ದವು. ಮಧ್ಯಾಹ್ನದ ಊಟದ ವಾಸನೆ, ಸ್ನೇಹಿತರ ನಗು, ಶಿಕ್ಷಕರ ಶಾಸನ ಇವೆಲ್ಲವೂ ಶಾಲೆಯ ವಾತಾವರಣದಲ್ಲಿ ಶಾಶ್ವತವಾಗಿ ಉಳಿದಿದ್ದವು. ಈ ಕತೆಯ ನಾಯಕಿ ಶಿಕ್ಷಕಿ ಶ್ರೀದೇವಿ. ಅಕ್ಷರಗಳಿಗಿಂತಲೂ ಹೆಚ್ಚಾಗಿ ಜೀವನವನ್ನೇ ಅವರು ಮಕ್ಕಳಿಗೆ ಕಲಿಸುತ್ತಿದ್ದರು. 35 ವರ್ಷ ವಯಸ್ಸಾದರೂ ಸ್ವಂತ ಮಗುವಿಲ್ಲದಿರುವ ದುಃಖವನ್ನು ಮನಸ್ಸಿನಲ್ಲಿ ಒಡಗೂಡಿಸಿಕೊಂಡು ಶ್ರೀದೇವಿ ಟೀಚರ್ ಪ್ರತಿದಿನ ಶಾಲೆಗೆ ಬರುತ್ತಿದ್ದರು. ಶಾಲೆಯ ಜೀವನವೇ ಅವರಿಗೆ ಆಶ್ವಾಸವಾಗಿತ್ತು. ಮಕ್ಕಳ ಚಿಕ್ಕ ಚಿಕ್ಕ ಸಂತೋಷಗಳಲ್ಲಿ ಅವರು ತಮ್ಮ ದುಃಖವನ್ನು ಮರೆಯುತ್ತಿದ್ದರು. ಒಬ್ಬೊಬ್ಬ ಮಗುವನ್ನು ತಮ್ಮ ಸ್ವಂತ ಮಗುವಿನಂತೆ ಪ್ರೀತಿಸಿ ಒಡಗೂಡಿಸಿಕೊಂಡರು. ಅವರ ವಾತ್ಸಲ್ಯವು ಮಕ್ಕಳಿಗೆ ಮರದ ನೆರಳಿನಂತೆ ಆವರಿಸಿತ್ತು. ಅಂತಹ ವಾತ್ಸಲ್ಯವೇ 8ನೇ ತರಗತಿಯ ವಿದ್ಯಾರ್ಥಿ ಅರುಣ್ನೊಂದಿಗೂ ಇತ್ತು. ಹರಿದ ಶರ್ಟ್, ಗೊರಗೊಂಗಿದ ಕೂದಲಿನೊಂದಿಗೆ ಅವನು ತರಗತಿಗೆ ಬಂದಾಗ ಇತರ ಮಕ್ಕಳು ಅವನಿಂದ ದೂರವಿರುತ್ತಿದ್ದರು. ಹಲವು ಬಾರಿ ಮಧ್ಯಾಹ್ನದ ಊಟದ ಸಮಯದಲ್ಲಿ ಅವನ ಕೈಯಲ್ಲಿ ಏನೂ ಇರುತ್ತಿರಲಿಲ್ಲ. ಹಸಿವಿನಿಂದ ಕಣ್ಣುಗಳಲ್ಲಿ ಕಾಣುವ ಒಂದು ರೀತಿಯ ದೈನ್ಯತೆಯನ್ನು ಶ್ರೀದೇವಿ ಟೀಚರ್ಗೆ ಚೆನ್ನಾಗಿ ತಿಳಿದಿತ್ತು. ಬಡತನದಿಂದ ತುಂಬಿದ ಅವನ ಜೀವನದಲ್ಲಿ ಏಕೈಕ ಭರವಸೆಯಾಗಿದ್ದವರು ಟೀಚರ್. ಅರುಣ್ಗೆ ಅಪಸ್ಮಾರ ಎಂಬ ಕಾಯಿಲೆಯಿತ್ತು. ಆ ಕಾರಣಕ್ಕೆ ತರಗತಿಯ ಶಿಕ್ಷಕರು ಸಹ ಅವನೊಂದಿಗೆ ಒಂದು ರೀತಿಯ ದೂರವನ್ನು ಕಾಯ್ದುಕೊಂಡಿದ್ದರು. ಭಯದಿಂದಲೂ ದ್ವೇಷದಿಂದಲೂ ಅನೇಕರು ಅವನನ್ನು ನೋಡುತ್ತಿದ್ದರು. ಅಪಸ್ಮಾರ ಬಂದಾಗ ಅವನ ದೇಹದಿಂದ ಜೊಲ್ಲು ಮತ್ತು ನೊರೆ ಬರುತ್ತಿದ್ದಾಗ ತರಗತಿಯ ಇತರ ಮಕ್ಕಳು ಭಯದಿಂದ ಗದ್ದಲ ಮಾಡುತ್ತಿದ್ದರು. ಆ ಸಂದರ್ಭಗಳಲ್ಲಿ ಟೀಚರ್ ಮಾತ್ರವೇ ಅವನನ್ನು ಶುಶ್ರೂಷಿಸಲು ಮುಂದೆ ಬರುತ್ತಿದ್ದರು. ಅವನ ಬೀಳಿಕೆಗೂ ಕನಸುಗಳಿಗೂ ಟೀಚರ್ ಆಧಾರವಾಗಿದ್ದರು. ಟೀಚರ್ ಅವನನ್ನು ತಮ್ಮ ಮನೆಗೆ ಕರೆದೊಯ್ದು ಊಟ ಕೊಟ್ಟು ಕಲಿಸಿದರು. ನೀನು ಊಟ ಮಾಡಿಲ್ಲವಲ್ಲದಕ್ಕೆ ಈ ಬೀಳಿಕೆಯೆಲ್ಲ ಬರುತ್ತಿದೆ, ಚೆನ್ನಾಗಿ ತಿನ್ನಬೇಕು ಎಂದು ಹೇಳುವಾಗ ಅವನ ಕಣ್ಣುಗಳು ತುಂಬಿ ಹರಿಯುತ್ತಿದ್ದವು. ಟೀಚರ್ನನ್ನು ತನ್ನ ತಾಯಿಯಂತೆ ಅವನು ಪ್ರೀತಿಸಿದನು. ಅವನ ಜೀವನದಲ್ಲಿ ಅಪಸ್ಮಾರವು ಕೇವಲ ದೈಹಿಕ ನೋವು ಮಾತ್ರವಾಗಿರದೆ ಸಮಾಜದಿಂದ ಒಂಟಿತನವೂ ಆಗಿತ್ತು. ಆದರೆ ಈ ವಾತ್ಸಲ್ಯದ ಹಿಂದಿನ ನಿಷ್ಕಲ್ಮಶತೆಯನ್ನು ಕೆಲವು ಕಣ್ಣುಗಳಿಗೆ ಕಾಣಲು ಸಾಧ್ಯವಾಗಲಿಲ್ಲ. ಶಾಲೆಯ ಬಳಿಯ ಚಹಾಖಾನೆಯನ್ನು ನಡೆಸುತ್ತಿದ್ದ ನಿತಿನ್ ಈ ಕತೆಯ ಖಳನಾಯಕ. ಚಿಕ್ಕ ವಯಸ್ಸಿನಲ್ಲೇ ಶಿಕ್ಷಣವನ್ನು ತೊರೆದು ಊರಿನ ಗುಂಡನಾಗಿ ತಿರುಗಾಡಿದವನು. ಶ್ರೀದೇವಿ ಟೀಚರ್ನನ್ನು ಮದುವೆಯಾಗಲು ಆತ ಬಹಳ ಆಸೆಪಟ್ಟಿದ್ದ. ಆದರೆ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವ ಟೀಚರ್ ತನಗೆ ಸಿಗಲಾರದೆಂದು ಆತನಿಗೆ ತಿಳಿದಿತ್ತು. ಇದು ಆತನ ಮನಸ್ಸಿನಲ್ಲಿ ಒಂದು ರೀತಿಯ ಕೀಳರಿಮೆಯನ್ನು ಉಂಟುಮಾಡಿತ್ತು. ತನ್ನ ಪ್ರೇಮ ನಿವೇದನೆಯನ್ನು ಟೀಚರ್ ನಿರಾಕರಿಸಿದಾಗ ಆತನ ಆರಾಧನೆಯು ಕ್ರಮೇಣ ದ್ವೇಷವಾಗಿ ಬದಲಾಯಿತು.
ಟೀಚರ್ನ ಖಾಸಗಿ ಜೀವನ, ಗಂಡನೊಂದಿಗೆ ಮಕ್ಕಳಿಲ್ಲದಿರುವುದು ಇವೆಲ್ಲವನ್ನೂ ಆತ ರಹಸ್ಯವಾಗಿ ಗಮನಿಸಿದ. ಟೀಚರ್ನನ್ನು ಯಾವುದೇ ರೀತಿಯಲ್ಲಿ ಅವಮಾನಿಸಲು ಒಂದು ಅವಕಾಶಕ್ಕಾಗಿ ಆತ ಕಾಯುತ್ತಿದ್ದ. ಆ ದಿನ ಶಾಲೆ ಮುಗಿದು ಎಲ್ಲರೂ ಹೋಗಿದ್ದರು. ಶಾಲೆಯ ಮುಂಗೋಡಿಯಲ್ಲಿ ಶ್ರೀದೇವಿ ಟೀಚರ್ ಅರುಣ್ಗೆ ಗಣಿತ ಕಲಿಸುತ್ತಿದ್ದರು. ಅರುಣ್ನ ಗಣಿತದ ಸಂದೇಹಗಳನ್ನು ತೀರಿಸಿ ಮರುದಿನದ ತರಗತಿಯ ಬಗ್ಗೆ ಚರ್ಚಿಸುತ್ತಿರುವಾಗ ನಿರೀಕ್ಷಿತವಾಗಿ ತೀವ್ರವಾದ ಅಪಸ್ಮಾರವು ಅರುಣ್ನನ್ನು ಕಾಡಿತು. ಆತ ತೀವ್ರವಾಗಿ ನಡುಗಿ ನೆಲಕ್ಕೆ ಬಿದ್ದ. ಬಿದ್ದಾಗ ಆತನ ತಲೆ ತೀಕ್ಷ್ಣವಾದ ಬೆಂಚಿಗೆ ಡಿಕ್ಕಿಯಾಯಿತು. ಟೀಚರ್ ಎಂದು ಕೂಗಲು ಯತ್ನಿಸಿದರೂ ಆತನ ಮಾತುಗಳು ಮುರಿದು ಹೋದವು. ರಕ್ತ ಬಂದಾಗ ಟೀಚರ್ ಗಾಬರಿಗುಂಗಿದರು. ಇತರ ಮಕ್ಕಳಾಗಲಿ ಶಿಕ್ಷಕರಾಗಲಿ ಯಾರೂ ಸಹಾಯಕ್ಕಿರಲಿಲ್ಲ. ಯಾರಿಗೂ ತಿಳಿಯದಂತೆ ನಿತಿನ್ ಶಾಲೆಯ ಗೋಡೆಯ ಹಿಂದೆ ಅಡಗಿಕೊಂಡಿದ್ದ. ಅರುಣ್ಣನ್ನು ಎದೆಗೊಡಗೂಡಿಸಿ ಬಾಯಿಯಿಂದ ಬಂದ ನೊರೆಯನ್ನು ಶಾಲಿನಿಂದ ಒರೆಸಿದರು. ಆ ಕ್ಷಣದಲ್ಲಿ ಅವರಿಗೆ ತಿಳಿದಿದ್ದು ಆತನನ್ನು ಶೀಘ್ರವಾಗಿ ಆಸ್ಪತ್ರೆಗೆ ಕೊಂಡೊಯ್ಯಬೇಕೆಂಬುದು ಮಾತ್ರ. ಒಂದು ಕ್ಷಣವೂ ತಡವಾಗದೆ ಆತನನ್ನು ಎತ್ತಿಕೊಂಡು ಎದೆಗೊಡಗೂಡಿಸಿ ಟೀಚರ್ ಹೊರಗೆ ಓಡಿದರು. ವಾಹನಕ್ಕಾಗಿ ಕಾಯುತ್ತಿರುವಾಗ ಶ್ರೀದೇವಿ ಟೀಚರ್ ತಮ್ಮ ಶಾಲಿನಿಂದ ಆತನ ರಕ್ತವನ್ನು ಒರೆಸಿದರು. ಜನಸಂದಣಿಯಿಲ್ಲದ ಆ ಕ್ಷಣದಲ್ಲಿ ಅನಿರೀಕ್ಷಿತವಾಗಿ ಒಂದು ಫೋನ್ ಕ್ಯಾಮೆರಾವು ಆ ದೃಶ್ಯವನ್ನು ಸೆರೆಹಿಡಿಯಿತು. ಒಂದು ಕ್ಷಣದಲ್ಲಿ ನಿತಿನ್ ತನ್ನ ಫೋನ್ ಕ್ಯಾಮೆರಾದಲ್ಲಿ ಆ ದೃಶ್ಯವನ್ನು ಚಿತ್ರೀಕರಿಸಿದ. ಅದನ್ನು ವಿಕೃತವಾಗಿ ಎಡಿಟ್ ಮಾಡಿ ಶಿಕ್ಷಕಿ ಮತ್ತು ವಿದ್ಯಾರ್ಥಿಯ ನಡುವಿನ ಅಕ್ರಮ ಸಂಬಂಧ ಎಂಬ ಶೀರ್ಷಿಕೆಯೊಂದಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟ. ವಿಡಿಯೋದ ದೃಶ್ಯಗಳನ್ನು ಉದ್ದೇಶಪೂರ್ವಕವಾಗಿ ಸ್ಲೋ ಮೋಷನ್ಗೆ ಬದಲಾಯಿಸಿ ಅಸ್ಪಷ್ಟ ಚಿತ್ರಗಳನ್ನು ಸೇರಿಸಿ ಕೆಟ್ಟ ಸೂಚನೆ ನೀಡುವ ಹಿನ್ನೆಲೆ ಸಂಗೀತವನ್ನು ಸೇರಿಸಿ ಆತ ತನ್ನ ದ್ವೇಷಕ್ಕೆ ತೀಕ್ಷ್ಣತೆಯನ್ನು ಕೊಟ್ಟ. ತನ್ನ ಕೀಳಕೃತ್ಯವು ದೊಡ್ಡ ಯಶಸ್ಸನ್ನು ಸಾಧಿಸಲಿದೆ ಎಂದು ಆತನಿಗೆ ತೋರಿತು. ಆ ರಾತ್ರಿ ಶ್ರೀದೇವಿ ಟೀಚರ್ನ ಫೋನ್ ನಿರಂತರವಾಗಿ ಶಬ್ದಿಸುತ್ತಿತ್ತು. ಮೊದಲಿಗೆ ಅದನ್ನು ಸಾಮಾನ್ಯ ಎಂದು ಭಾವಿಸಿದರು. ಆದರೆ ಪ್ರತಿ ಕರೆ ಮತ್ತು ಸಂದೇಶದ ಧ್ವನಿಯು ಬದಲಾದಾಗ ಅವರಿಗೆ ಅಸ್ವಸ್ಥತೆ ತೋರಿತು. ಟೀಚರ್, ಆ ವಿಡಿಯೋ ನೋಡಿದಿರಾ? ಆ ಮಗುವಿನೊಂದಿಗೆ ಏನೆಲ್ಲ? ಒಬ್ಬ ಸಹೋದ್ಯೋಗಿಯ ಪ್ರಶ್ನೆಯನ್ನು ಕೇಳಿ ಟೀಚರ್ ಸ್ತಂಭೀಕೃತರಾದರು. ಏನಾಗುತ್ತಿದೆ ಎಂದು ಅವರಿಗೆ ಅರ್ಥವಾಗಲಿಲ್ಲ. ನಿತಿನ್ ಹರಡಿದ ವಿಡಿಯೋ ಆಗಲೇ ವಾಟ್ಸಾಪ್ ಗುಂಪುಗಳಲ್ಲಿ ಮತ್ತು ಫೇಸ್ಬುಕ್ನಲ್ಲಿ ಕಾಡ್ಗಿಚ್ಚಿನಂತೆ ಹರಡಿತ್ತು. ಸುಳ್ಳು ಮಾಹಿತಿಯು ಕಾಡ್ಗಿಚ್ಚಿನಂತೆ ಹರಡಿ ಟೀಚರ್ನ ಜೀವನವನ್ನು ದುರಂತದತ್ತ ಕೊಂಡೊಯ್ಯಿತು. ಮರುದಿನ ಬೆಳಿಗ್ಗೆ ಟೀಚರ್ ಶಾಲೆಗೆ ಹೋಗಲು ಸಿದ್ಧರಾಗುತ್ತಿದ್ದಾಗ ನೆರೆಹೊರೆಯ ಮಹಿಳೆಯರು ಅವರನ್ನು ತೀಕ್ಷ್ಣವಾಗಿ ದಿಟ್ಟಿಸಿದರು. ಕೆಲವರು ಗುಸುಗುಸುನೆ ಮಾತನಾಡಿದರು. ಟೀಚರ್ಗೆ ತಲೆ ಸುತ್ತುವಂತೆ ಭಾಸವಾಯಿತು. ಶಾಲೆಗೆ ತಲುಪಿದಾಗ ಸ್ಥಿತಿ ಇನ್ನೂ ದಯನೀಯವಾಗಿತ್ತು. ಸಹೋದ್ಯೋಗಿಗಳು ಅವರನ್ನು ತಪ್ಪಿಸಲು ಯತ್ನಿಸಿದರು. ಎಲ್ಲರ ಮುಖದಲ್ಲಿ ಒಂದು ರೀತಿಯ ತಿರಸ್ಕಾರ ಮತ್ತು ಸಂಶಯ. ಪ್ರಿನ್ಸಿಪಾಲ್ ರೂಮಿಗೆ ಕರೆದಾಗ ಟೀಚರ್ ಒಡೆದಿದರು. ನೀವು ಮಕ್ಕಳಿಗೆ ಕಲಿಸಬೇಕಾದವರು.
ಈ ವಿಷಯ ಶಾಲೆಯ ಹೆಸರಿಗೆ ಕಳಂಕವನ್ನುಂಟು ಮಾಡಿದೆ. ನೀವು ಕೆಲವು ದಿನಗಳ ರಜೆ ತೆಗೆದುಕೊಳ್ಳಬಹುದೆಂದು ಭಾವಿಸುತ್ತೇನೆ ಎಂದು ಪ್ರಿನ್ಸಿಪಾಲ್ ಹೇಳಿದರು. ಯಾವುದೇ ವಿವರಣೆಗೆ ಅವರು ಕಾಯಲಿಲ್ಲ. ಪ್ರಿನ್ಸಿಪಾಲ್ನ ಮಾತುಗಳು ಅವರ ಹೃದಯದಲ್ಲಿ ಕತ್ತಿಯಂತೆ ಚುಚ್ಚಿದವು. ಶ್ರೀದೇವಿ ಟೀಚರ್ಗೆ ಯಾರೂ ಇಲ್ಲದಂತಾಯಿತು. ಸಮಾಜದಲ್ಲಿ ಇಷ್ಟು ಕಾಲ ಗಳಿಸಿದ ಒಳ್ಳೆಯ ಹೆಸರು ಒಂದು ಕ್ಷಣದಲ್ಲಿ ಒಡೆದಿ ಹೋಯಿತು. ಫೋನ್ಗೆ ಬರುವ ಸಂದೇಶಗಳು ಅವರನ್ನು ಇನ್ನಷ್ಟು ನೋಯಿಸಿದವು. ಶಿಕ್ಷಕಿ ಎಂದರೆ ಇಂತಹದ್ದೇನಾ? ಪಾಪ ಆ ಮಗು, ಇಂತಹವರು ನಮ್ಮ ಶಾಲೆಗಳನ್ನು ನಾಶ ಮಾಡುತ್ತಾರೆ. ಪ್ರತಿ ಮಾತು ಕತ್ತಿಯ ತುದಿಯಂತೆ ಅವರ ಹೃದಯವನ್ನು ಚುಚ್ಚಿತು. ತಾನು ಯಾವ ತಪ್ಪು ಮಾಡಿಲ್ಲವೆಂದು ಜೋರಾಗಿ ಕೂಗಿ ಹೇಳಲು ಅವರು ಆಸೆಪಟ್ಟರು. ಆದರೆ ಯಾರೂ ಕೇಳಲು ಇರಲಿಲ್ಲ. ಅದೇ ಸಮಯದಲ್ಲಿ ಅರುಣ್ನ ಮನೆಯಲ್ಲೂ ಈ ವಿಡಿಯೋ ತಲುಪಿತ್ತು. ಕಂಜಿನೀರಿನಿಂದ ಹಸಿವನ್ನು ತಣಿಸಿಕೊಂಡು ಬದುಕುತ್ತಿದ್ದ ಅವನ ಪೋಷಕರಿಗೆ ಈ ಸುದ್ದಿ ಒಂದು ಗುಡುಗಿನಂತಿತ್ತು. ಸಮಾಜದ ಮುಂದೆ ನಾಚಿಕೆಯಾಯಿತೆಂದು ಅವರಿಗೆ ಭಾಸವಾಯಿತು. ಇಷ್ಟು ಕಾಲ ಆ ಟೀಚರ್ನನ್ನು ನಾವು ನಂಬಿದ್ದೆವಲ್ಲವೇ? ನಮ್ಮ ಮಗನನ್ನು ಏನೆಲ್ಲ ಮಾಡಿದ್ದಾಳೆ? ಅರುಣ್ನ ತಂದೆ ಆಕ್ರೋಶದಿಂದ ಕೇಳಿದರು. ಅರುಣ್ ಅಳುತ್ತಾ ಸತ್ಯವನ್ನು ಹೇಳಲು ಯತ್ನಿಸಿದರೂ ಯಾರೂ ಕೇಳಲಿಲ್ಲ. ತನ್ನ ಪ್ರೀತಿಯ ಟೀಚರ್ನನ್ನು ಎಲ್ಲರೂ ಒಂಟಿ ಮಾಡುವುದನ್ನು ಕಂಡು ಆತ ಭಯಗೊಂಡ. ಅರುಣ್ ಸಂಪೂರ್ಣವಾಗಿ ದಿಗಿಲುಗೊಂಡಿದ್ದ. ಅವನ ಲೋಕವು ತಂದೆ ತಾಯಿಯ ಆಕ್ರೋಶದ ಮಾತುಗಳ ಮುಂದೆ ಒಡೆದಿ ಹೋಗುವಂತೆ ಭಾಸವಾಯಿತು. ಚಹಾಖಾನೆಯಲ್ಲಿ ಕುಳಿತಿದ್ದ ನಿತಿನ್ ಈ ಗದ್ದಲವನ್ನೆಲ್ಲ ಕಂಡು ನಕ್ಕ. ತಾನು ಯೋಚಿಸಿದ್ದಕ್ಕಿಂತ ದೊಡ್ಡ ಯಶಸ್ಸು ಸಿಕ್ಕಿತೆಂದು ಆತ ಆನಂದಿಸಿದ. ತನ್ನ ಕೀಳರಿಮೆಯಿಂದ ಹುಟ್ಟಿದ ದ್ವೇಷವೇ ಈ ನಾಟಕದ ಹಿಂದಿತ್ತೆಂದು ಆತನಿಗೆ ಮಾತ್ರ ತಿಳಿದಿತ್ತು. ತಾನು ಮಾಡಿದ ಕೃತ್ಯದ ಗಾತ್ರವನ್ನು ಆತ ಬೋಧವಾಗಿರಲಿಲ್ಲ. ಶ್ರೀದೇವಿ ಟೀಚರ್ ಪೊಲೀಸರಿಗೆ ದೂರು ನೀಡಲು ನಿರ್ಧರಿಸಿದರು. ಸ್ಟೇಷನ್ಗೆ ತಲುಪಿದಾಗ ಕೇಸ್ನು ನಿರ್ವಹಿಸಬೇಕಾದ ಸಿಐ ರಘು ಅವರನ್ನು ತಮಾಷೆಯಾಗಿ ನೋಡಿದ. ಇದೆಲ್ಲವನ್ನು ಏಕೆ ಕೇಸ್ ಮಾಡುತ್ತೀರಿ? ಒಂದು ಚಿಕ್ಕ ವಿಡಿಯೋ ಅಲ್ಲವೇ? ಯಾರೂ ಗಮನಿಸದೆ ಹೋಗುತ್ತಾರೆ ಎಂದು ಆತ ಹೇಳಿದ. ಟೀಚರ್ನ ಕಣ್ಣುಗಳು ತುಂಬಿ ಹರಿದವು. ಸಮಾಜವೇ ತನ್ನನ್ನು ದೂಷಿಸುವಾಗ ಕಾನೂನು ತನ್ನೊಂದಿಗಿಲ್ಲವೆಂದು ಅವರಿಗೆ ಭಾಸವಾಯಿತು. ಬಹಳ ಒತ್ತಾಯಿಸಿದಾಗ ಒಂದು ದೂರನ್ನು ಫೈಲ್ ಮಾಡಲು ಸಿದ್ಧರಾದರು. ಆದರೆ ಆ ತಣ್ಣನೆಯ ವಿಧಾನವು ಟೀಚರ್ನ ಎಲ್ಲ ಭರವಸೆಗಳನ್ನು ಒಡೆದಿತು. ಒಂಟಿಯಾಗಿ ಎಲ್ಲ ಕಷ್ಟಗಳನ್ನು ತಾಳಿಕೊಂಡು ಅವರು ಮನೆಗೆ ನಡೆದರು. ಶ್ರೀದೇವಿ ಟೀಚರ್ ತಮ್ಮ ಮನೆಗೆ ಮರಳಿದರು. ಮನಸ್ಸು ಅವಮಾನ ಮತ್ತು ನೋವಿನಿಂದ ತುಂಬಿತ್ತು. ಗಂಡ ವಿವೇಕ್ ಆ ಸಮಯದಲ್ಲಿ ಮನೆಯಲ್ಲಿರಲಿಲ್ಲ. ಫೋನ್ಗೆ ಕರೆ ಮಾಡಿದಾಗ ಆತ ಫೋನ್ ಎತ್ತಲಿಲ್ಲ. ಟೀಚರ್ನ ಕಣ್ಣುಗಳು ತುಂಬಿ ಹರಿದವು. ತಮ್ಮ ಜೀವನವು ಇಷ್ಟು ದೊಡ್ಡ ಸಂಕಷ್ಟಕ್ಕೆ ಸಿಲುಕಿತೆಂದು ಅವರಿಗೆ ನಂಬಲಾಗಲಿಲ್ಲ. ಸಮಾಜದಲ್ಲಿ ತಲೆಯೆತ್ತಿ ನಡೆದ ತನಗೆ ಇಂತಹ ದುರವಸ್ಥೆ ಬಂದದ್ದು ಅವರನ್ನು ತೀವ್ರವಾಗಿ ದಿಗಿಲುಗೊಳಿಸಿತು.
ಈ ಸಮಯದಲ್ಲಿ ಅರುಣ್ನ ತಂದೆ ವೇಲಾಯುಧನ್ ಟೀಚರ್ನ ಮನೆಗೆ ಬಂದ. ಆತನ ಮುಖದಲ್ಲಿ ಆಕ್ರೋಶ ಮತ್ತು ದುಃಖ ಒಂದೇ ರೀತಿಯಲ್ಲಿ ಕಾಣಿಸಿತು. ಟೀಚರ್ ಕಾರಣದಿಂದ ನನ್ನ ಮಗನೂ ಕುಟುಂಬವೂ ನಾಚಿಕೆಗೀಡಾಯಿತು. ಏಕೆ ಟೀಚರ್ ಅವನನ್ನು ಒಂಟಿಯಾಗಿ ಬಿಟ್ಟಿದ್ದೀರಿ ಎಂದು ಆತ ಆಕ್ರೋಶದಿಂದ ಕೇಳಿದ. ಶ್ರೀದೇವಿ ಟೀಚರ್ಗೆ ಏನೂ ಹೇಳಲಾಗಲಿಲ್ಲ. ತಾನು ಮಾಡಿದ್ದು ತಪ್ಪಾಗಿರಲಿಲ್ಲ, ಒಬ್ಬ ಮಗುವಿನ ಮೇಲಿನ ವಾತ್ಸಲ್ಯ ಮಾತ್ರವಾಗಿತ್ತು. ಆದರೆ ಯಾರೂ ಅದನ್ನು ಅರ್ಥ ಮಾಡಿಕೊಳ್ಳಲು ಯತ್ನಿಸುತ್ತಿಲ್ಲವೆಂದು ಅವರಿಗೆ ಭಾಸವಾಯಿತು. ವೇಲಾಯುಧನ್ನ ಮಾತುಗಳು ಅವರ ನೋವನ್ನು ಇಮ್ಮಡಿಗೊಳಿಸಿದವು. ವೇಲಾಯುಧನ್ನ ಪತ್ನಿ ಅರುಣ್ಣನ್ನು ಮನೆಯಲ್ಲಿ ಬೈಯುವುದು, ಅರುಣ್ ಭಯದಿಂದ ಉತ್ತರಿಸದೆ ನಿಂತಿರುವುದು ಟೀಚರ್ಗೆ ನೆನಪಾಯಿತು. ನಾನು ನಿಮ್ಮ ಮಗನಿಗೆ ತೊಂದರೆ ಕೊಟ್ಟಿಲ್ಲ, ಅವನಿಗೆ ಸಹಾಯ ಮಾಡಲು ಮಾತ್ರ ಯತ್ನಿಸಿದೆ ಎಂದು ಟೀಚರ್ ಹೇಳಿದರು. ಆದರೆ ವೇಲಾಯುಧನ್ ಅದನ್ನು ನಂಬಲಿಲ್ಲ. ಇದೆಲ್ಲ ಸತ್ಯವಾಗಿರದಿದ್ದರೆ ಶಾಲೆಯ ಅಧಿಕಾರಿಗಳು ಏಕೆ ನಿಮ್ಮನ್ನು ತೆಗೆದುಹಾಕಿದರು? ಪೊಲೀಸರು ಕೂಡ ಈ ಕೇಸ್ ಬೇಡವೆಂದು ತಿರಸ್ಕರಿಸಲಿಲ್ಲವೇ ಎಂದು ವೇಲಾಯುಧನ್ ಟೀಚರ್ನಿಂದ ಕೇಳಿದ. ವೇಲಾಯುಧನ್ ಹೋದ ನಂತರ ಟೀಚರ್ ನೆಲದ ಮೇಲೆ ಕುಳಿತು ಅಳುತ್ತಿದ್ದರು. ಜೀವನದಲ್ಲಿ ಇಷ್ಟು ಒಂಟಿತನವನ್ನು ಎಂದೂ ಭಾಸಿರಲಿಲ್ಲ. ತಾನು ಮಾಡಿದ್ದು ಸರಿಯೆಂದು ನಂಬುವ ಲೋಕದಲ್ಲಿ ತಾನೊಬ್ಬಳೇ ಇದ್ದೇನೆ ಎಂದು ಅವರಿಗೆ ಭಾಸವಾಯಿತು. ಟೀಚರ್ಗೆ ಮಾನಸಿಕವಾಗಿ ದೊಡ್ಡ ಆಘಾತವಾಯಿತು. ಅದೇ ಸಮಯದಲ್ಲಿ ನಿತಿನ್ ಇನ್ನಷ್ಟು ವಿಡಿಯೋಗಳನ್ನು ಎಡಿಟ್ ಮಾಡಿ ಹರಡಲು ಶುರು ಮಾಡಿದ. ಮೊದಲ ವಿಡಿಯೋಗೆ ಶಬ್ದವನ್ನು ಸೇರಿಸಿ ಇನ್ನಷ್ಟು ತಪ್ಪು ಗ್ರಹಿಕೆಯನ್ನು ಉಂಟುಮಾಡಿದ. ಟೀಚರ್ನ ಮತ್ತು ಅರುಣ್ನ ಹೆಸರನ್ನು ಅದರಲ್ಲಿ ಉಲ್ಲೇಖಿಸಿದ. ಅರುಣ್ನ ಮನೆಯಲ್ಲಿ ಸಮಸ್ಯೆಗಳು ಇನ್ನಷ್ಟು ತೀವ್ರವಾದವು. ಟೀಚರ್ ಕಾರಣದಿಂದ ಅವನ ಜೀವನ ನಾಶವಾಯಿತೆಂದು ಅವನ ಪೋಷಕರು ನಂಬಿದರು. ಅರುಣ್ಣನ್ನು ಶಾಲೆಗೆ ಹೋಗಲು ಬಿಡಲಿಲ್ಲ. ಇನ್ನು ನೀನು ಶಾಲೆಗೆ ಹೋಗಬೇಡ ಎಂದು ತಂದೆ ಆಕ್ರೋಶದಿಂದ ಹೇಳಿದ. ಅದನ್ನು ಕೇಳಿ ಅರುಣ್ ಭಯಗೊಂಡ. ಕಲಿಕೆಯು ಅವನಿಗೆ ಇಷ್ಟವಾದ ಕಾರ್ಯವಾಗಿತ್ತು. ಚಹಾಖಾನೆಯಲ್ಲಿ ಕುಳಿತಿದ್ದ ನಿತಿನ್ನ ಬಳಿಗೆ ಬಂದ ಒಬ್ಬ ಸ್ನೇಹಿತ ಕೇಳಿದ, ನೀನು ಏಕೆ ಹೀಗೆ ಮಾಡಿದೆ? ಅದು ಒಬ್ಬ ಶಿಕ್ಷಕಿಯಲ್ಲವೇ? ನಿತಿನ್ ಆತನನ್ನು ಗೇಲಿ ಮಾಡಿ, ಅವಳು ದೊಡ್ಡ ಓದಿದವಳಾದರೇನು? ನಾನು ಬಯಸಿದರೆ ಅವಳು ನಾಚಿಕೆಯಿಂದ ತಿರುಗಾಡುವಳು ಎಂದು ನಕ್ಕುಕೊಂಡು ಹೇಳಿದ. ಮರುದಿನ ಟೀಚರ್ ತಮ್ಮ ಗಂಡನೊಂದಿಗೆ ವಿಷಯವನ್ನು ಹೇಳಲು ಯತ್ನಿಸಿದರು. ಎಲ್ಲವನ್ನೂ ನಾನು ಹೇಳುತ್ತೇನೆ ಎಂದು ಟೀಚರ್ ಹೇಳಿದರು. ಆದರೆ ಗಂಡ ಅವರನ್ನು ಗಮನಿಸಲಿಲ್ಲ. ನನಗೆ ಈಗ ಇದನ್ನೆಲ್ಲ ಕೇಳಲು ಸಮಯವಿಲ್ಲ ಎಂದು ಆತ ಹೇಳಿದ. ಟೀಚರ್ಗೆ ಮತ್ತೊಮ್ಮೆ ಒಂಟಿತನವಾಯಿತೆಂದು ಭಾಸವಾಯಿತು. ಶ್ರೀದೇವಿ ಟೀಚರ್ ತಮ್ಮ ಮನೆಯ ಹಾಸಿಗೆಯ ಮೇಲೆ ನಿರಾಸೆಯಿಂದ ಕುಳಿತಿದ್ದರು. ಗಂಡ ವಿವೇಕ್ ತಮ್ಮ ಮುಂದೆ ಒಂದು ಬೆದರಿಕೆಯಂತೆ ನಿಂತಾಗ ಟೀಚರ್ನ ಹೃದಯ ಒಡೆದಿತು. ಸಮಾಜದಲ್ಲಿ ಎಲ್ಲರ ಮುಂದೆ ನನ್ನನ್ನು ನಾಚಿಕೆಗೀಡು ಮಾಡಿಲ್ಲವೇ? ನನ್ನ ಹೆಸರು ಕೂಡ ನಿನ್ನ ವಿಡಿಯೋದಲ್ಲಿ ಬಂದಿದೆ ಎಂದು ವಿವೇಕ್ ಆಕ್ರೋಶದಿಂದ ಕೇಳಿದ. ಟೀಚರ್ಗೆ ಏನೂ ಹೇಳಲಾಗಲಿಲ್ಲ. ತಮ್ಮ ನಿರಪರಾಧಿತ್ವವನ್ನು ಗಂಡನಿಗೆ ಹೇಗೆ ಹೇಳುವುದೆಂದು ಅವರಿಗೆ ತಿಳಿಯಲಿಲ್ಲ.
ವರ್ಷಗಳಿಂದ ತಾನು ನಂಬಿದ ಒಡಗೂಡಿಸಿದ ಮನುಷ್ಯನ ಮಾತುಗಳು ಎದೆಗೆ ಬಾಣದಂತೆ ಚುಚ್ಚಿತು. ತಾನು ಮಾಡಿದ್ದು ತಪ್ಪಾಗಿರಲಿಲ್ಲ, ಒಬ್ಬ ಮಗುವಿನ ಮೇಲಿನ ವಾತ್ಸಲ್ಯ ಮಾತ್ರವಾಗಿತ್ತು. ಆದರೆ ಯಾರೂ ಅದನ್ನು ಅರ್ಥ ಮಾಡಿಕೊಳ್ಳಲು ಯತ್ನಿಸುತ್ತಿಲ್ಲವೆಂದು ಅವರಿಗೆ ಭಾಸವಾಯಿತು. ವಿವೇಕ್ನ ಮಾತುಗಳು ಅವರ ಮಾನಸಿಕ ಸ್ಥಿತಿಯನ್ನು ಇನ್ನಷ್ಟು ದಿಗಿಲುಗೊಳಿಸಿದವು. ಅದೇ ಸಮಯದಲ್ಲಿ ನಿತಿನ್ ಇನ್ನಷ್ಟು ವಿಡಿಯೋಗಳನ್ನು ಎಡಿಟ್ ಮಾಡಿ ಹರಡಿದ. ವಿಡಿಯೋಗೆ ಶಬ್ದವನ್ನು ಸೇರಿಸಿ ಟೀಚರ್ ಕೆಟ್ಟ ವಿಷಯಗಳನ್ನು ಮಾತನಾಡುತ್ತಿದ್ದಾರೆಂದು ತೋರಿಸಲು ಯತ್ನಿಸಿದ. ಟೀಚರ್ನ ಮತ್ತು ಅರುಣ್ನ ಹೆಸರನ್ನು ಅದರಲ್ಲಿ ಉಲ್ಲೇಖಿಸಿದ. ನಿತಿನ್ನ ಸ್ನೇಹಿತರು ಕೂಡ ಈ ವಿಡಿಯೋಗಳನ್ನು ಶೇರ್ ಮಾಡಿ ಆತನನ್ನು ಬೆಂಬಲಿಸಿದರು. ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋದ ಕೆಳಗೆ ಟೀಚರ್ ಮತ್ತು ಅರುಣ್ನನ್ನು ಅವಮಾನಿಸುವ ಕಾಮೆಂಟ್ಗಳು ಕಾಣಿಸಿಕೊಂಡವು. ಅರುಣ್ನ ಮನೆಯಲ್ಲಿ ಸಮಸ್ಯೆಗಳು ಇನ್ನಷ್ಟು ತೀವ್ರವಾದವು. ಟೀಚರ್ ಕಾರಣದಿಂದ ಅವನ ಜೀವನ ನಾಶವಾಯಿತೆಂದು ಅವನ ಪೋಷಕರು ನಂಬಿದರು. ಅರುಣ್ಣನ್ನು ಶಾಲೆಗೆ ಹೋಗಲು ಬಿಡಲಿಲ್ಲ. ಇನ್ನು ನೀನು ಶಾಲೆಗೆ ಹೋಗಬೇಡ ಎಂದು ತಂದೆ ಆಕ್ರೋಶದಿಂದ ಹೇಳಿದ. ಅದನ್ನು ಕೇಳಿ ಅರುಣ್ ಭಯಗೊಂಡ. ಕಲಿಕೆಯು ಅವನಿಗೆ ಇಷ್ಟವಾದ ಕಾರ್ಯವಾಗಿತ್ತು. ಆದರೆ ಪೋಷಕರ ಆಕ್ರೋಶವು ಅವನನ್ನು ಇನ್ನಷ್ಟು ಭಯಗೊಳಿಸಿತು. ಅವನ ಮನಸ್ಸು ಟೀಚರ್ನಿಂದ ತುಂಬಿತ್ತು. ಟೀಚರ್ ಕಾರಣದಿಂದ ತಾನು ನಾಚಿಕೆಗೀಡಾದೆ ಎಂದು ಪೋಷಕರು ಹೇಳುವಾಗವನ ಹೃದಯ ನೋವಿನಿಂದ ಕೂಡಿತ್ತು. ತಾನು ಕಾರಣದಿಂದ ಒಬ್ಬರಿಗೆ ಇಂತಹ ಸ್ಥಿತಿಯಾಯಿತೆಂದು ಅವನಿಗೆ ಕೊರಗಿತು. ಒಂದು ದಿನ ಸಿಐ ರಘು ಅರುಣ್ನ ಮನೆಗೆ ಬಂದ. ಆ ವಿಡಿಯೋ ಬಗ್ಗೆ ನಿನಗೆ ಏನಾದರೂ ಹೇಳಲು ಇದೆಯೇ ಎಂದು ರಘು ಕೇಳಿದ. ಅರುಣ್ ಸತ್ಯವನ್ನು ಹೇಳಲು ಯತ್ನಿಸಿದ. ಅದು ಸತ್ಯವಾಗಿರಲಿಲ್ಲ, ನನಗೆ ಕಾಯಿಲೆ ಬಂದಾಗ ಟೀಚರ್ ನನಗೆ ಸಹಾಯ ಮಾಡಿದ್ದರು ಎಂದು ಆತ ಹೇಳಿದ. ಆದರೆ ರಘು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಮಗನೇ, ಇಂತಹದ್ದನ್ನು ನಾವು ತುಂಬಾ ಕೇಳಿದ್ದೇವೆ. ಟೀಚರ್ನನ್ನು ರಕ್ಷಿಸಲು ಯತ್ನಿಸಬೇಡ ಎಂದು ರಘು ನಕ್ಕುಕೊಂಡು ಹೇಳಿದ. ರಘುವಿಗೆ ಟೀಚರ್ ಬಗ್ಗೆ ಸಹಾನುಭೂತಿ ಇತ್ತು. ಆದರೆ ಈ ವಿಷಯವು ಇನ್ನಷ್ಟು ಗೊಂದಲಕ್ಕೆ ಹೋಗಬಾರದೆಂದು ಆತನಿಗೆ ಭಾಸವಾಯಿತು. ಸಮಾಜದಿಂದ ಉಂಟಾಗಬಹುದಾದ ಸಮಸ್ಯೆಗಳಿಗೆ ಭಯಗೊಂಡು ಆತ ಈ ಕೇಸ್ನ್ನು ಮುಗಿಸಲು ನಿರ್ಧರಿಸಿದ. ಆದರೆ ರಘುವಿನ ಮಗ ಆ ಶಾಲೆಯ ವಿದ್ಯಾರ್ಥಿಯಾಗಿದ್ದ. ಆತ ಟೀಚರ್ ಬಗ್ಗೆ ಒಳ್ಳೆಯದನ್ನೇ ಹೇಳಿದ. ಅಪ್ಪ, ಟೀಚರ್ ತುಂಬಾ ಒಳ್ಳೆಯವರು. ಅರುಣ್ನಂತಹ ಮಕ್ಕಳಿಗೆ ಟೀಚರ್ ಯಾವಾಗಲೂ ಸಹಾಯ ಮಾಡುತ್ತಾರೆ ಎಂದು ಮಗ ರಘುವಿಗೆ ಹೇಳಿದ. ಮಗನ ಮಾತುಗಳನ್ನು ಕೇಳಿ ರಘುವಿಗೆ ಸಂಶಯವಾಯಿತು. ಆತನಿಗೆ ಟೀಚರ್ ಬಗ್ಗೆ ಇನ್ನಷ್ಟು ತಿಳಿಯಲು ತೋರಿತು. ಆತ ಟೀಚರ್ನನ್ನು ಕರೆದ. ನೀವು ನನ್ನೊಂದಿಗೆ ನೇರವಾಗಿ ಮಾತನಾಡಬಹುದೇ ಎಂದು ರಘು ಕೇಳಿದ. ಟೀಚರ್ಗೆ ಯಾವ ಭರವಸೆಯೂ ಇರಲಿಲ್ಲ. ನನ್ನ ಜೀವನ ನಾಶವಾಯಿತು, ಇನ್ನು ನನಗೆ ಯಾರನ್ನೂ ನಂಬಲಾಗದು ಎಂದು ಟೀಚರ್ ರಘುವಿಗೆ ಹೇಳಿದರು. ರಘುವಿಗೆ ಟೀಚರ್ನ ಮಾನಸಿಕ ಸ್ಥಿತಿಯೂ ಅರ್ಥವಾಯಿತು. ನಾನು ನಿಮಗೆ ಸಹಾಯ ಮಾಡಲು ಯತ್ನಿಸುತ್ತೇನೆ ಎಂದು ರಘು ಹೇಳಿದ.
ಒಡನೆಯೇ ಟೀಚರ್ಗೆ ಒಬ್ಬರನ್ನಾದರೂ ನಂಬಲು ಸಾಧ್ಯವಾಯಿತು. ಅವರು ರಘುವನ್ನು ಭೇಟಿಯಾಗಲು ಒಪ್ಪಿದರು. ಶ್ರೀದೇವಿ ಟೀಚರ್ ಸಿಐ ರಘುವನ್ನು ಭೇಟಿಯಾಗಲು ಸ್ಟೇಷನ್ಗೆ ಹೋದರು. ಸಾಮಾನ್ಯವಾಗಿ ಪೊಲೀಸ್ ಸ್ಟೇಷನ್ಗೆ ಬರುವವರ ಮುಖದಲ್ಲಿ ಕಾಣುವ ಭಯವೋ ಗಾಬರಿಯೋ ಟೀಚರ್ನ ಮುಖದಲ್ಲಿ ಇರಲಿಲ್ಲ. ಬದಲಿಗೆ ಒಂದು ರೀತಿಯ ದಿಗಿಲು ಮತ್ತು ನಿರಾಸೆ ಮಾತ್ರವಿತ್ತು. ಮೊದಲ ಬಾರಿಗೆ ನೇರವಾಗಿ ಭೇಟಿಯಾದಾಗ ರಘುವಿಗೆ ಟೀಚರ್ ಬಗ್ಗೆ ಇನ್ನಷ್ಟು ಸಹಾನುಭೂತಿ ತೋರಿತು. ಸಮಾಜದಿಂದ ಇಷ್ಟು ಒಂಟಿಯಾದ ವ್ಯಕ್ತಿಯನ್ನು ಆತನಿಗೆ ಇದುವರೆಗೆ ಕಾಣಲು ಸಾಧ್ಯವಾಗಿರಲಿಲ್ಲ. ನನ್ನ ಮಗ ನಿಮ್ಮ ಬಗ್ಗೆ ಒಳ್ಳೆಯದನ್ನೇ ಹೇಳಿದದನ್ನು ಕೇಳಿ ನನಗೆ ಏನೋ ಸಂಶಯವಾಯಿತು ಎಂದು ರಘು ಹೇಳಿದ. ಟೀಚರ್ನ ಕಣ್ಣುಗಳು ತುಂಬಿ ಹರಿದವು. ಒಡನೆಯೇ ಒಬ್ಬರು ತನ್ನನ್ನು ನಂಬಲು ಸಿದ್ಧರಾದಾಗ ಅವರಿಗೆ ಆಶ್ವಾಸವಾಯಿತು. ಟೀಚರ್ ಘಟನೆಯನ್ನು ವಿವರವಾಗಿ ರಘುವಿಗೆ ಹೇಳಿದರು. ಅರುಣ್ನ ಅಪಸ್ಮಾರಾಸ್ಪತ್ರೆಗೆ ಕೊಂಡೊಯ್ದದ್ದು, ನಿತಿನ್ನ ದ್ವೇಷ ವಿಡಿಯೋವನ್ನು ಎಡಿಟ್ ಮಾಡಿದ ಸಾಧ್ಯತೆ, ಇವೆಲ್ಲವನ್ನೂ ಟೀಚರ್ ರಘುವಿನ ಮುಂದೆ ಮಂಡಿಸಿದರು. ರಘು ಎಲ್ಲವನ್ನೂ ಗಮನವಿಟ್ಟು ಕೇಳಿದ. ಟೀಚರ್ನ ಮಾತುಗಳಲ್ಲಿನ ಸತ್ಯಾಸತ್ಯತೆ ಆತನಿಗೆ ಅರ್ಥವಾಯಿತು. ಆದರೆ ಈ ಕೇಸ್ನು ಕಾನೂನುಬದ್ಧವಾಗಿ ಮುಂದಕ್ಕೆ ಕೊಂಡೊಯ್ಯುವುದು ಸುಲಭವಲ್ಲವೆಂದು ಆತನಿಗೆ ತಿಳಿದಿತ್ತು. ಸಾಕ್ಷಿಗಳ ಕೊರತೆ, ಸಾಮಾಜಿಕ ಜಾಲತಾಣಗಳಲ್ಲಿನ ಸುಳ್ಳು ಪ್ರಚಾರಗಳು ತನಿಖೆಗೆ ಅಡ್ಡಿಯಾಗಬಹುದು. ಅದೇ ಸಮಯದಲ್ಲಿ ನಿತಿನ್ನ ಚಹಾಖಾನೆಯಲ್ಲಿ ಒಂದು ಚರ್ಚೆ ನಡೆಯುತ್ತಿತ್ತು. ಆ ಟೀಚರ್ ಪೊಲೀಸರ ಬಳಿಗೆ ಹೋದರೂ ಯಾರೂ ನಂಬುವುದಿಲ್ಲ ಎಂದು ನಿತಿನ್ ನಕ್ಕುಕೊಂಡು ಹೇಳಿದ. ಆತನ ಸ್ನೇಹಿತರು ಈ ಕೃತ್ಯದಲ್ಲಿ ಆತನನ್ನು ಬೆಂಬಲಿಸಿದರು. ಈ ವಿಡಿಯೋ ಕಾರಣದಿಂದ ನಿನ್ನ ಚಹಾಖಾನೆಗೆ ಈಗ ಇನ್ನಷ್ಟು ವ್ಯಾಪಾರವಿದೆ ಎಂದು ಒಬ್ಬ ಸ್ನೇಹಿತ ತಮಾಷೆಯಾಗಿ ಹೇಳಿದ. ಆದರೆ ನಿತಿನ್ನ ಒಳಗೆ ಭಯವೂ ಬೆಳೆಯತೊಡಗಿತ್ತು. ಪೊಲೀಸ್ ತನಿಖೆ ಶುರುವಾದರೆ ತಾನು ಸಿಕ್ಕಿ ಬೀಳುವೆನೆಂದು ಆತನಿಗೆ ಭಾಸವಾಯಿತು. ಅರುಣ್ನ ಮನೆಗೆ ಅನಿರೀಕ್ಷಿತ ಸಂದರ್ಶಕ ಬಂದ. ಅದು ಸಿಐ ರಘುವಾಗಿತ್ತು. ಅರುಣ್ನ ಮನೆಯಲ್ಲಿದ್ದಾನೆ ಎಂದು ರಘು ಕೇಳಿದ. ಅರುಣ್ನ ತಂದೆ ರಘುವನ್ನು ಕಂಡು ಭಯಗೊಂಡ. ಆತ ಶಾಲೆಗೆ ಹೋಗುತ್ತಿಲ್ಲ, ಮನೆಯಲ್ಲೇ ಇದ್ದಾನೆ ಎಂದು ಆತ ಹೇಳಿದ. ರಘು ಅರುಣ್ಣೊಂದಿಗೆ ಮಾತನಾಡಲು ಶುರು ಮಾಡಿದ. ನೀನು ಟೀಚರ್ಗೆ ಸಹಾಯ ಮಾಡಬೇಕು, ಟೀಚರ್ನನ್ನು ರಕ್ಷಿಸಲು ನೀನೊಬ್ಬನೇ ಇದ್ದೀಯ ಎಂದು ರಘು ಅರುಣ್ಗೆ ಹೇಳಿದ. ಅರುಣ್ ಅಳುತ್ತಾ, ನನಗೆ ಭಯವಾಗುತ್ತಿದೆಯಪ್ಪ, ಅಮ್ಮ ನನ್ನನ್ನು ಬೈಯುತ್ತಾರೆ ಎಂದು ಹೇಳಿದ. ರಘು ಧೈರ್ಯದಿಂದ ಮಾತನಾಡಲು ಹೇಳಿದ. ನನಗೆ ನಿನ್ನನ್ನು ನಂಬಲು ಸಾಧ್ಯವಾದರೆ ಸಮಾಜದ ಮುಂದೆ ಸತ್ಯವನ್ನು ಹೇಳಲು ನಿನಗೆ ಸಾಧ್ಯವಾಗುತ್ತದೆ. ಅರುಣ್ನ ತಂದೆ ವೇಲಾಯುಧನ್ ಈ ದೃಶ್ಯವನ್ನು ಕಂಡು ಆಶ್ಚರ್ಯಗೊಂಡ. ಒಬ್ಬ ಪೊಲೀಸ್ ಅಧಿಕಾರಿಯು ಟೀಚರ್ಗೆ ಸಹಾಯ ಮಾಡಲು ಯತ್ನಿಸುವುದನ್ನು ಆತನಿಗೆ ನಂಬಲಾಗಲಿಲ್ಲ.
ಆತ ರಘುವಿನಿಂದ ಕೇಳಿದ, ಸಾರ್, ನೀವು ಏಕೆ ಟೀಚರ್ಗೆ ಸಹಾಯ ಮಾಡುತ್ತಿದ್ದೀರಿ? ವಿಡಿಯೋದ ವಿಷಯ ಸತ್ಯವಲ್ಲವೇ? ರಘು ನಕ್ಕುಕೊಂಡು, ಈ ವಿಡಿಯೋ ಸುಳ್ಳಾಗಿ ರಚಿತವಾಗಿದೆ. ಟೀಚರ್ ನಿಮ್ಮನ್ನು ರಕ್ಷಿಸಲು ಯತ್ನಿಸಿದ್ದರು. ನೀವು ಟೀಚರ್ನನ್ನು ತಪ್ಪಾಗಿ ತಿಳಿದುಕೊಂಡಿದ್ದೀರಿ ಎಂದು ಹೇಳಿದ. ರಘು ವೇಲಾಯುಧನ್ಗೆ ನಿತಿನ್ನ ಪಾತ್ರದ ಬಗ್ಗೆಯೂ ವಿವರಿಸಿದ. ವೇಲಾಯುಧನ್ನ ಮನಸ್ಸು ಬದಲಾಯಿತು. ತಾನು ಮಾಡಿದ್ದು ತಪ್ಪೆಂದು ಆತನಿಗೆ ಅರ್ಥವಾಯಿತು. ತಾನು ಮತ್ತು ತನ್ನ ಕುಟುಂಬವೂ ಟೀಚರ್ಗೆ ಮಾಡಿದ್ದು ದೊಡ್ಡ ತಪ್ಪೆಂದು ಆತನಿಗೆ ಭಾಸವಾಯಿತು. ಆತ ರಘುವಿನಿಂದ ಕೇಳಿದ, ಇನ್ನು ನಾವು ಏನು ಮಾಡಬೇಕು? ರಘು ಹೇಳಿದ, ನೀವು ಟೀಚರ್ಗೆ ಮತ್ತು ಸಮಾಜಕ್ಕೆ ಕ್ಷಮೆಯಾಚಿಸಬೇಕು. ಅದು ನೀವು ಮಾಡಬಹುದಾದ ದೊಡ್ಡ ಕೆಲಸವಾಗಿದೆ. ವೇಲಾಯುಧನ್ ಟೀಚರ್ನ ಮನೆಗೆ ನಡೆದ. ಅದೇ ಸಮಯದಲ್ಲಿ ನಿತಿನ್ ತನ್ನ ಚಹಾಖಾನೆಯಿಂದ ಶ್ರೀದೇವಿ ಟೀಚರ್ ಮತ್ತು ಅರುಣ್ನನ್ನು ಕಂಡಾಗ ಭಯಗೊಂಡ. ಈಗ ಎಲ್ಲರಿಗೂ ಇದು ಸುಳ್ಳು ವಿಡಿಯೋ ಎಂದು ತಿಳಿಯುತ್ತದೆ ಎಂದು ನಿತಿನ್ ಮನಸ್ಸಿನಲ್ಲಿ ನಡುಗುತ್ತಾ ಹೇಳಿಕೊಂಡ. ಆತನ ಸ್ನೇಹಿತರು ಆತನನ್ನು ನೋಡಿ ನಕ್ಕರು. ನಮ್ಮ ಸೂಪರ್ ಸ್ಟಾರ್ ಎಂದು ಆತನನ್ನು ಗೇಲಿ ಮಾಡಿದರು. ಆದರೆ ನಿತಿನ್ನ ಒಳಗೆ ಭಯವು ಇನ್ನಷ್ಟು ಬೆಳೆಯಿತು. ಟೀಚರ್ ಅರುಣ್, ವೇಲಾಯುಧನ್ ಮತ್ತು ಸಿಐ ರಘು ತನ್ನ ಮುಂದೆ ಬೆದರಿಕೆಯಂತೆ ನಿಂತಾಗ ನಿತಿನ್ನ ಒಳಗಿನ ಅಹಂಕಾರ ಒಡೆದಿಹೋಗಿತು. ಸಿಐ ರಘು ನಿತಿನ್ ಬಳಿಗೆ ನಡೆದ. ನಿನಗೆ ಏನು ಹೇಳಲು ಇದೆ ಎಂದು ರಘು ಶಾಂತವಾಗಿ ಕೇಳಿದ. ನಿತಿನ್ನ ಮುಖದಲ್ಲಿ ಭಯವು ಸ್ಪಷ್ಟವಾಗಿತ್ತು. ನಾನು ಏನೂ ಮಾಡಿಲ್ಲ ಸಾರ್ ಎಂದು ನಿತಿನ್ ಭಯದಿಂದ ಹೇಳಿದ. ನೀನು ಈ ವಿಡಿಯೋವನ್ನು ಏಕೆ ರಚಿಸಿದೆ ಎಂದು ರಘುವಿನ ಪ್ರಶ್ನೆ ಕೇಳಿ ನಿತಿನ್ ತಲೆತಗ್ಗಿಸಿದ. ನನಗೆ ಟೀಚರ್ ಇಷ್ಟವಾಗಿತ್ತು, ಆದರೆ ಟೀಚರ್ ನನ್ನನ್ನು ನಿರಾಕರಿಸಿದರು. ಅದಕ್ಕೆ ನಾನು ಎಂದು ನಿತಿನ್ ಮಾತುಗಳನ್ನು ಮುಗಿಸಲಿಲ್ಲ. ಅದೇ ಸಮಯದಲ್ಲಿ ವೇಲಾಯುಧನ್ ಒಂದು ಮೈಕ್ ತೆಗೆದುಕೊಂಡು ಮಾತನಾಡಲು ಶುರು ಮಾಡಿದ. ಎಲ್ಲರಿಗೂ ನಾನು ಕ್ಷಮೆಯಾಚಿಸಬೇಕು ಎಂದು ವೇಲಾಯುಧನ್ ಹೇಳಿದ. ನನ್ನ ಮಗನನ್ನು ಈ ಟೀಚರ್ ರಕ್ಷಿಸಲು ಯತ್ನಿಸಿದ್ದರು. ಆದರೆ ನಿತಿನ್ ಎಂಬ ಈ ದುಷ್ಟನು ಈ ವಿಡಿಯೋವನ್ನು ಸುಳ್ಳಾಗಿ ರಚಿಸಿ ಹರಡಿದ. ವೇಲಾಯುಧನ್ನ ಮಾತುಗಳನ್ನು ಕೇಳಿ ಜನರು ನಿತಿನ್ನನ್ನು ಆಕ್ರೋಶದಿಂದ ನೋಡಿದರು. ಸತ್ಯವು ಬಯಲಾಯಿತು. ನಿತಿನ್ ಒಡೆದಿಹೋದ. ಆತನ ಕನಸುಗಳು, ಅಹಂಕಾರ ಎಲ್ಲವೂ ಒಡೆದಿಹೋಗಿತು. ಆತ ನೆಲದ ಮೇಲೆ ಕುಳಿತು ಅಳುತ್ತಿದ್ದ. ಆತನ ಸ್ನೇಹಿತರು ಆತನನ್ನು ತೊರೆದು ಹೋದರು. ಶ್ರೀದೇವಿ ಟೀಚರ್ ಕಣ್ಣೀರಿನಿಂದ ಅರುಣ್ಣನ್ನು ನೋಡಿದರು. ಅರುಣ್ನ ಕಣ್ಣುಗಳಲ್ಲೂ ಕಣ್ಣೀರಿತ್ತು. ಟೀಚರ್ ಕಾರಣದಿಂದ ನಾನು ಶಾಲೆಗೆ ಹೋಗಲಿಲ್ಲ, ಟೀಚರ್ಗೆ ಏನು ಮಾಡಲು ಸಾಧ್ಯ ಎಂದು ಅರುಣ್ ಕೇಳಿದ. ಟೀಚರ್ ಆತನನ್ನು ಒಡಗೂಡಿಸಿದರು. ನೀನು ಭಯಪಡಬೇಡ, ಇನ್ನು ನಿನಗೆ ಯಾವ ಸಮಸ್ಯೆಯೂ ಇಲ್ಲ ಎಂದು ಟೀಚರ್ ಹೇಳಿದರು. ಸಿಐ ರಘು ನಿತಿನ್ನನ್ನು ಬಂಧಿಸಿದ.
ಆತನ ಫೋನ್ನು ಪರಿಶೀಲಿಸಿದಾಗ ವಿಡಿಯೋದ ಯಥಾರ್ಥ ಭಾಗಗಳು ಕಂಡುಬಂದವು. ನಿತಿನ್ ಮಾಡಿದ ಕೃತ್ಯಗಳು ಸಾಬೀತಾದವು. ನ್ಯಾಯಾಲಯದಲ್ಲಿ ನಿತಿನ್ಗೆ ತನ್ನ ಕೃತ್ಯಕ್ಕೆ ಶಿಕ್ಷೆಯಾಯಿತು. ಸತ್ಯವು ಬಯಲಾಯಿತು. ನಿತಿನ್ನ ಜೀವನವೂ ಒಡದಿ ಹೋಗಿತು. ಸಮಾಜದಲ್ಲಿ ಇಷ್ಟು ಕಾಲ ಆನಂದಿಸಿದ ಗೇಲಿಗಳು, ಅಹಂಕಾರವೂ ಒಂದು ಕ್ಷಣದಲ್ಲಿ ಕಾಣೆಯಾಯಿತು. ತನ್ನ ಕ್ರೂರ ಕೃತ್ಯದ ಪರಿಣಾಮಗಳನ್ನು ಕಂಡಾಗ ಆತನ ಒಳಗಿನ ಭಯವೂ ನೋವಾಗಿ ಬದಲಾಯಿತು. ಆತ ನೆಲದ ಮೇಲೆ ಕುಳಿತು ಅಳುತ್ತಿದ್ದ. ಆತನ ಸ್ನೇಹಿತರು ಆತನನ್ನು ತೊರೆದು ಹೋದರು. ಆತನ ಚಹಾಖಾನೆಗೆ ಜನರು ಬರಲು ಒಡಗಿದರು. ಸಮಾಜವು ಆತನನ್ನು ದ್ವೇಷದಿಂದ ನೋಡಿತು. ಆತನ ಮುಂದೆ ಆತನ ಒಡದಿ ಹೋದ ಕನಸುಗಳು ಮಾತ್ರ ಉಳಿದವು. ವೇಲಾಯುಧನ್ ಶ್ರೀದೇವಿ ಟೀಚರ್ನ ಮನೆಗೆ ಬಂದ. ಟೀಚರ್, ನನ್ನನ್ನು ಕ್ಷಮಿಸಿ, ನಾನು ನಿಮ್ಮನ್ನು ತಪ್ಪಾಗಿ ತಿಳಿದುಕೊಂಡೆ ಎಂದು ವೇಲಾಯುಧನ್ ಅಳುತ್ತಾ ಹೇಳಿದ. ಟೀಚರ್ ಆತನನ್ನು ಒಡಗೂಡಿಸಿದರು. ಪರವಾಗಿಲ್ಲ, ನನ್ನ ನಿರಪರಾಧಿತ್ವವನ್ನು ಅರ್ಥಮಾಡಿಕೊಂಡಿರಲ್ಲವೇ ಎಂದು ಟೀಚರ್ ಹೇಳಿದರು. ವೇಲಾಯುಧನ್ನ ಕಣ್ಣೀರಿನಲ್ಲಿ ಒಬ್ಬ ತಂದೆಯ ಪಶ್ಚಾತ್ತಾಪವಷ್ಟೇ ಅಲ್ಲ, ಒಬ್ಬ ಮನುಷ್ಯನ ತಿರುವಿನ ತಿಳಿವು ಇತ್ತು. ಅದೇ ಸಮಯದಲ್ಲಿ ಶ್ರೀದೇವಿ ಟೀಚರ್ನ ಗಂಡ ವಿವೇಕ್ ಟೀಚರ್ ಬಳಿಗೆ ಬಂದ. ನೀನು ಕ್ಷಮಿಸಬೇಕು, ನಾನು ನಿನ್ನನ್ನು ನಂಬಲಿಲ್ಲ ಎಂದು ವಿವೇಕ್ ಹೇಳಿದ. ಈ ದಿನಗಳಲ್ಲಿ ತಾನು ಅನುಭವಿಸಿದ ನೋವಿನ ಬಗ್ಗೆ ಟೀಚರ್ ಆತನಿಗೆ ಮಾತನಾಡಿದರು. ವಿವೇಕ್ ಅದನ್ನು ಗಮನವಿಟ್ಟು ಕೇಳಿದ. ಟೀಚರ್ಗೆ ಆಶ್ವಾಸವಾಯಿತು. ಒಡನೆಯೇ ತನ್ನ ಪ್ರೀತಿಯವರು ತನ್ನೊಂದಿಗಿರುವುದು ಅವರಿಗೆ ಅರ್ಥವಾಯಿತು. ಶಾಲೆಯಲ್ಲಿ ಟೀಚರ್ನನ್ನು ಎಲ್ಲರೂ ಸ್ವೀಕರಿಸಿದರು. ಪ್ರಿನ್ಸಿಪಾಲ್ ಟೀಚರ್ಗೆ ಕ್ಷಮೆಯಾಚಿಸಿದ. ನಮಗೆ ತುಂಬಾ ತಪ್ಪಾಯಿತು, ನಾವು ನಿಮ್ಮನ್ನು ತಪ್ಪಾಗಿ ತಿಳಿದುಕೊಂಡೆವು ಎಂದು ಪ್ರಿನ್ಸಿಪಾಲ್ ಹೇಳಿದ. ಸಹೋದ್ಯೋಗಿಗಳು ಮತ್ತು ಮಕ್ಕಳು ಟೀಚರ್ನನ್ನು ಗೌರವದಿಂದ ಮತ್ತು ಪ್ರೀತಿಯಿಂದ ಸ್ವೀಕರಿಸಿದರು. ಅದೇ ಸಮಯದಲ್ಲಿ ಅರುಣ್ ಶಾಲೆಗೆ ಮರಳಿದ. ಟೀಚರ್, ನನಗೆ ಭಯವಾಗುತ್ತಿದೆ ಎಂದು ಅರುಣ್ ಹೇಳಿದ. ಟೀಚರ್ ಆತನನ್ನು ಒಡಗೂಡಿಸಿದರು. ನೀನು ಭಯಪಡಬೇಡ, ಇನ್ನು ನಿನಗೆ ಯಾವ ಸಮಸ್ಯೆಯೂ ಇಲ್ಲ ಎಂದು ಟೀಚರ್ ಹೇಳಿದರು. ಆತನ ಕಣ್ಣುಗಳಲ್ಲಿ ಒಂದು ನಗು ಮೂಡಿತು. ನಿತಿನ್ನ ಕೃತ್ಯಗಳು ಸಾಬೀತಾದವು. ಆತನ ಫೋನ್ನು ಪರಿಶೀಲಿಸಿದಾಗ ವಿಡಿಯೋದ ಯಥಾರ್ಥ ಭಾಗಗಳು ಕಂಡುಬಂದವು. ನಿತಿನ್ ಮಾಡಿದ ಕೃತ್ಯಗಳು ಸಾಬೀತಾದವು. ನ್ಯಾಯಾಲಯದಲ್ಲಿ ನಿತಿನ್ಗೆ ತನ್ನ ಕೃತ್ಯಕ್ಕೆ ಶಿಕ್ಷೆಯಾಯಿತು. ನೀತಿಯು ಗೆದ್ದಿತು.